ನಮಸ್ಕಾರ ವೀಕ್ಷಕರೇ, ನಾನು ರೋಡಲ್ಲಿ ಬರ್ತಾ ಇದ್ದೆ, ಒಂದು TRAKSTAR five forty five ಗಾಡಿ ಸಿಕ್ತು. ನಾವು ಕೊಟ್ಟಿರೋ ಗಾಡಿನೇ. ಸೊ ನಾನು ಫೀಲ್ಡಲ್ಲಿದ್ದೆ, ಸೊ ಗಾಡಿ ಬರ್ತಾ ಇತ್ತು. ನೋಡೋಣ, ರೈತರ ಅಭಿಪ್ರಾಯ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಮಂಜುನಾಥ್ ಅಂತ ಸರ್.
ಮಂಜುನಾಥ್ ಅಂತ. ಸರ್, ಫ TRAKSTAR five forty five ಗಾಡಿ ತೊಗೊಂಡಿದ್ದಾರೆ, ಎಷ್ಟು ತಿಂಗಳಾಯ್ತು ಸರ್?
ಹಾಂ ಸರ್, ನಾನು ಆಗಲೇ ತಗೊಂಡು ಆರು ತಿಂಗಳಾಯಿತು.
ಓಕೆ.
ಏನು ಬೇರೆ ಗಾಡಿಯಿಂದ ಕಂಪೇರ್ ಮಾಡಿದರೆ ಇದೇ ಬೆಟ್ರು ಸರ್ ಗಾಡಿ.
ಹ್ಞೂ ಬೆಟರ್. ಯಾವ್ದು ಇಟ್ಟಿರಿ ನೀವು ಮುಂಚೆ ಗಾಡಿ?
ಮಹೇಂದ್ರ ಇಟ್ಟಿದ್ದೆ,
ಮೈನಾದಲ್ಲಿ ಯಾವುದು?
Five ninety five turbo engine.
Five nine five turbo turbo engine.
ಹಾಂ, ಅದಾದಮೇಲೆ ಫೋರ್ ಸೆವೆಂಟಿ ಫೈವು.
ಅದಾದಮೇಲೆ? ಹಾಂ,
ಈಗ ನೋಡಿದ್ರೆ five forty five TRAKSTAR ತಗೊಂಡಿದ್ದೀನಿ.
ಓಕೆ,
ಆ ಮಹೇಂದ್ರಗಿನ್ನ ಇದು ಬೆಟ್ರು ಸರ್ ಇದು ಗಾಡಿ.
ಬೆಟರು.
ಹೌದು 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 ಹೌದು.
ಈಗ ಗಾಡಿಗಳೆಲ್ಲ ಓಡಿಸಿದ್ದೀರಾ, ಅದೇ ಸಿಸ್ಟಮ್ ಎಲ್ಲ ಅದೇ ಥರ ಇದೆ, But technically change.
gear Gear box ಎಲ್ಲ ಮಹೇಂದ್ರ ಕಂಪ್ನಿದೆ.
ಹೌದು,
ಪೂರ್ತಿ ಎಲ್ಲ ಬಾಡಿ ಮಾತ್ರ ಚೇಂಜ್ ಮಾಡಿದ್ದಾನೆ ಅಷ್ಟೇ.
ಬಾಡಿ ಮಾತ್ರ ಅಲ್ಲ, ಬಾಡಿ ಚೇಂಜ್ ಮಾಡಿರ್ಬೋದು, ಬಟ್ ಓಡಿಸೋ ಇದರಲ್ಲಿ ನಿಮಗೆ ಚೇಂಜಸ್ ಇದೆಯಾ? ಮಹೇಂದ್ರಾಗೂ ಇದಕ್ಕೆ ಏನಾದ್ರು ಪಿಕಪ್ ಆಗಿರ್ಬೋದು, ಟಾರ್ಕ್ ಆಗಿರ್ಬೋದು, ಗೇರ್ ಬಾಕ್ಸ್ ಟಾರ್ಕ್ ಆಗಿರ್ಬೋದು, ಮೈಲೇಜು ಹ್ಞೂ ಚೆನ್ನಾಗಿದೆ.
ಹೌದು ಹೌದು. ಹಾಂ ಮೈಲೇಜ್ ಆಗಲಿ ಪಿಕಪ್ ಆಗಲಿ ಚೆನ್ನಾಗಿದೆ ಸರ್ ಗಾಡಿ. ಹೌದು.
ನಿಮ್ಮದು ರೆಗ್ಯುಲರ್ ವರ್ಕು ಫೋಲ್ಸು ಸೌದೆ ಹೊಡೆಯೋದು, ಅದು ಬಿಟ್ಟರೆ ಏನೇನು ಯೂಸೇಜ್ ಮಾಡಿದ್ದೀರಾ?
ಹಾಂ, ಸೌದೆ ಹೊಡೆಯೋದು ಸರ್. ಉಳುಮೆಗೆ ಹಾಕಿದ್ದೀನಿ ಗಾಡಿ.
ಹಾಂ
ಐದನೇ ನೇಗ್ಲಿಗಾಗಲಿ, ರೋಟ್ರಿಗಾಗಲಿ, ಒಂಬತ್ತನೇ ನೇಗ್ಲಾಗಲಿ, ಯಾವುದೇ ಇದು ಹಾಕಿದ್ರೂ ಗಾಡಿ ಹೂವು ಹೋದಂಗೆ ಹೋಗ್ತದೆ ಸರ್.
ಹಾಂ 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 ಓಕೆ. ಮಹೇಂದ್ರಾಗೆ ಮಹೇಂದ್ರನ ಯೂಸ್ ಮಾಡಿದ್ದೀರಾ, ಅದಕ್ಕೂ ಇದು ಕಂಪ್ಯಾರಿಸೇಷನ್ ಹೇಳಬೇಕು ಅಂದ್ರೆ ಅದಕ್ಕಿಂತ
ಹೌದು, ಇದು ಬೆಟ್ರು ಸರ್, ಇದು Better sir.
ಬೆಟರ್ ಇದೆ. Okay okay.
ಯಾರೇ ರೈತರು ಇದನ್ನು ತಗೊಂಡ್ರೆ ಒಳ್ಳೆ ಅನುಕೂಲನೂ ಆಗ್ತದೆ, ಮೈಲೇಜು ಬರ್ತದೆ.
ಹಾಂ
ಅವರು ಉಳುಮೆಗಾಗಲಿ ತೋಟಕ್ಕಾಗಲಿ ಏನಾಗಲಿ ಸ್ವಂತ ಇದಕ್ಕೆ ತಗೊಂಡ್ರೂ ಒಳ್ಳೆ ಇದಾಗುತ್ತೆ ಸರ್ ಇದು.
ಹ್ಞೂ okay okay, thank you so much. ಹೇಳ್ತಾರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ತಗೊಳ್ಳೋದಕ್ಕೆ ಗಾಡಿನ ಅಭಿಪ್ರಾಯ ಹೇಳಿದ್ದೀರಾ, thank you so much.
ಓಕೆ ಸರ್, ಸಿಗ್ತಾರೆ ಸಿಕ್ ಹಾಂ okay, ಸಿಕ್ತವ್ರಿಗೆಲ್ಲ ಹೇಳ್ತೀನಿ ಸರ್ ನಾನು.
ಹೇಳಿ ಸರ್. ನೋಡಿ ವೀಕ್ಷಕರೇ, ರೈತರು ಬಂದು ಈಗ ಫೋಲ್ಸ್ ಹೊಡಿತಾ ಇದ್ದಾರೆ.
ಓಕೆ,
ಅವ್ರು ಅವ್ರ ಬಾಯಲ್ಲೇ ಕೇಳಿದ್ರೆ ಏನೇ ವರ್ಕ್ ಮಾಡ್ತಿದ್ದಾರೆ ಅಂದ್ಬಿಟ್ಟು. ನಾನು ಫೀಲ್ಡಲ್ಲಿದ್ದೆ, ನೋಡ್ತಾ ಇರ್ಬೋದು. ಒಂದವೇ ನಾನು ಫೀಲ್ಡಲ್ಲೇ ಇರ್ತೀನಿ ಎನಿ ಟೈಮು. ಕಸ್ಟಮರ್ಗಳು ಸಿಗ್ತಾ ಇರ್ತಾರೆ, ಸಿಕ್ತಾಗ ನಾನು ಹಿಂಗೆ ಒಂದೊಂದು ವಿಡಿಯೋಗಳು ಮಾಡ್ಕೊತಾ ಇರ್ತೀವಿ. So thank you so much sir, Manjunath sir.
ಹಾಂ ಓಕೆ ಸರ್.
Okay.